ಗೆಳಿ ಸೇವೆಯಲ್ಲಿ ಬಲು ಕಷ್ಟಪಡಿಸಿದೆಯೇ ಎಂದು ಗೋಳಿಟಳಾಗ ಗುಡ್ಡ ಬೀಳದಿ ಕೊರಳ ಕೊಯ್ದೆಯ. ಆ
ಏನಮ್ಮ ಇದು? ದಮಯಂತಿ, ನಿನ್ನನ್ನಿಂತಹ ಪರಿಸ್ಥಿತಿಯಲ್ಲಿ ಕಾಣುವಂತಹ ದೌರ್ಭಾಗ್ಯ ನಮ್ಮದಾಯಿತೆ ಹೇಳು. ನಮ್ಮ ಅರಮನೆಗೆ ಬಂದಾಗ ಚಿಕ್ಕಮ್ಮ ನಾನು ನಿಮ್ಮ ಮಗಳು ಅಂತ ಒಂದು ಮಾತಾಡ್ತಿದ್ರೆ ಇಷ್ಟು ದಿವಸಗಳವರೆಗೆ ನಮ್ಮ ಸೇವೆಯನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ ಮಗಳೇ. ನನ್ನ ಸೇವೆಯನ್ನು ಮಾಡಿದೆ, ನನ್ನ ಮಗಳ ಸೇವೆಯನ್ನು ಮಾಡಿದೆ.
ಆ
ನನ್ನಲ್ಲಿ ಯಾವ ದ್ರೋಹವನ್ನು ಮಾಡಲಿಕ್ಕೆ ನೀ ಮುಂದಾದಿ ಮಗಳೇ?
ಇಲ್ಲ ತಾಯಿ.
ಕೊಟ್ಟ ಹೇಳದೆ ಹಾಕಿ ನನ್ನ ಕೊರಳ
ಅಯ್ಯೋ ಚಿಕ್ಕಮ್ಮ, ಯಾಕೆ ಉಮ್ಮಳಿಸುತ್ತಾ ಇದ್ದೀರಿ?
ಬರಿದೇ ಉಮ್ಮಳಿದದಿರಿ
ಚಿಕ್ಕಮ್ಮ,
ಬೇಡವಾಯಿರಿ ಮಾತಾಡುವಿರಿ. ಮರಿದೆಯು ಮಳಿದದಿರಿ ಭೇದವ ಇರಿಸಿ ಮಾತಾಡುವಿರಿ. ಮರ್ಯಾದೆಯೆತ್ತವರ್ ಮನೆಯಲ್ಲಿ ಮಗಳು,
ಹೌದು
ಮರ್ಯಾದೆಯೆತ್ತವರ್ ಮನೆಯಲ್ಲಿ ಮಗಳು, ವಿರಸಿದ ಕೆಲಸ ಕೊರನೀನು ಸುರಿ. ಬರಿದೆಯು ಮಳಿದೆದಿರಿ.
ಹೌದು ಚಿಕ್ಕಮ್ಮ.
ಆ
ಚಿಕ್ಕಮ್ಮ, ಏನು ಚಿಕ್ಕಮ್ಮ ಇದು? ಯಾಕೆ ಈ ರೀತಿಯಾಗಿ ಉಮ್ಮಳಿಸುತ್ತಾ ಇದ್ದೀರಿ?
ಮತ್ತೆ ಏನು ಮಾಡಬೇಕು ಮಗಳೇ?
ಸಣ್ಣ ಮಕ್ಕಳಂತೆ ಅಳುವುದಕ್ಕೆ ಪ್ರಾರಂಭಿಸಿದ್ದೀರಿ.
ಅಳದೆ ಬೇರೆ ದಾರಿ ಇಲ್ವಲ್ಲ.
ಈಗ ಏನಾಯಿತು ಅಂತ ನೀವು ಈ ರೀತಿಯಾಗಿ ಅಳುವುದು?
ಇಷ್ಟೆಲ್ಲ ಹಾಗೆ ಏನಾಯ್ತು ಅಂತ ಕೇಳುವೆಯ ಮಗಳೇ?
ಏನೂ ಆಗ್ಲಿಲ್ಲ ಚಿಕ್ಕಮ್ಮ, ನಾನು ನಿಮ್ಮ ಮಗಳಲ್ವೇ?
ಹೌದಮ್ಮ,
ತವರು ಮನೆಯಲ್ಲಿ ಮಗಳಾದವಳು ಕೆಲಸವನ್ನು ಮಾಡಿದಳು ಅಂತಾದ್ರೆ ಮರ್ಯಾದೆಗೆ ಏನು ಕೊರತೆಯಾಗುವುದಕ್ಕಿದೆ? ಏನಾಗ್ಲಿಲ್ಲ ನನಗೆ. ನನ್ನಮ್ಮ ಹೇಗೂ ಅದೇ ರೀತಿಯಾಗಿ ನಿಮ್ಮನ್ನು ಕಂಡುಕೊಂಡವಳು ನಾನು.
ಹೌದಮ್ಮ.
ನಿಮ್ಮ ಮಗಳ ಸೇವೆಯನ್ನು ಮಾಡಿದೆ, ನನ್ನ ತಂಗಿಯ ಸೇವೆಯನ್ನು ಮಾಡಿದೆ, ಅದರಲ್ಲಿ ತಪ್ಪೇನು ಅಂತ ಬೇಕಲ್ಲ ಚಿಕ್ಕಮ್ಮ.
ಓ
ನೀವು ಈ ರೀತಿಯಾಗಿ ಭೇದವನ್ನು ಕಲ್ಪಿಸಿ ಮಾತನಾಡಬಾರದು ಚಿಕ್ಕಮ್ಮ.
ಇಲ್ಲ ಮಗಳೇ,
ಏನಾಗ್ಲಿಲ್ಲ ನನಗೆ, ಏನಾಗ್ಲಿಲ್ಲ, ನೀವು ಉಮ್ಮಳಿಸಬಾರದು ಚಿಕ್ಕ.
ತಪ್ಪು ನಿನ್ನದಲ್ಲ ಮಗಳೇ, ತಪ್ಪು.
ಹುಳ ಕೂಳತನವು ನಮ್ಮದು. ಇಲ್ಲದ ಹೇಳಿದರೆ ನಗುವುದು ಲೋಲ ನಯನಿ ಮುದ್ದು ಬಾಲಿ, ಲೋಲ ನಯನಿ ಮುದ್ದು ಬಾಲಿ, ನಿನಗೆ ಇಂಥ
ಯಾಕೆ ಬಂತ
ಕಾಲ ಬರಲು ಮತ್ತೇನು ಕಾರಣಗಳು? ಕೂಳತನವು ನಮ್ಮದು.
ಮಗಳೇ?
ಚಿಕ್ಕಮ್ಮ,
ತಪ್ಪು ನಿನ್ನದಲ್ಲಮ್ಮ, ತಪ್ಪು ನಿನ್ನದಲ್ಲ.
ಏನಾಗ್ಲಿಲ್ಲ ನನಗೆ.
ಆಸ್ತಿ ಅಂತಸ್ತಿನ ಅಹಂಭಾವ ನಮ್ಮಲ್ಲಿ ಅಡರಿ ಹೋಯಿತು.
ಹ್ಮ್ ಹ್ಮ್
ಅದರ ಮದದಲ್ಲೇ ಇದ್ದವರು ನಾವು.
ಹ್ಮ್
ನೀನು ಬಂದಾಗ ನನ್ನ ಮನಸ್ಸಿಗೆ ಅರಿವಾಗದೆ ಹೋಯಿತು. ಸಂಬಂಧಕ್ಕೆ ಬೆಲೆಯೇ ಇಲ್ಲದಾಗಿ ಹೋಯಿತು ಮಗಳೇ, ಬೆಲೆ ಇಲ್ಲದಾಗಿ.
ಇಲ್ಲ ಚಿಕ್ಕಮ್ಮ.
ಆದರೆ ನಿನ್ನನ್ನು ಗಮನಿಸ್ತಾ ಇದ್ದೇನೆ.
ಹ್ಮ್ ಹಾ
ನೀನು ಹೇಗಿದ್ದವಳು, ಹೇಗಾಗಿ ಹೋದೆಯಪ್ಪ. ನನ್ನ ಚಕ್ರವರ್ತಿಗೆ ಮದುವೆ ಆಡಿಕೊಟ್ಟ ಅವತ್ತಿನಿಂದ ನಿನ್ನನ್ನು ಗಮನಿಸ್ತಾ ಇದ್ದವಳು ನಾನು.
ಹ್ಮ್
ಇಳವಿಂದ ನಿನ್ನ ಕೈಗಳಲ್ಲಿ ಹಿಡಿದು ಮುದ್ದಾಡಿಸಿದವಳು. ನನ್ನ ಮಗಳು ಅಷ್ಟು ಸೌಭಾಗ್ಯದಿಂದ ಮೆರೆಯಬೇಕೆನ್ನುವಂತ ಕನಸನ್ನು ಕಂಡವರು ನಾವೆಲ್ಲ. ಅದರಂತೆ ನೀನಿದ್ದವಳು.
ಹ್ಮ್
ನಿನ್ನ ಬಳಿಗೆ ಬಂದವರಿಗೆ ಮುಗಿ ಮುಗಿದು ಕೊಡುತ್ತಾ ಇದ್ದವಳು.
ಹ್ಮ್
ಆದ್ರೆ ಇವತ್ತು ಮತ್ತೊಬ್ಬರಲ್ಲಿ ಕೈ ಚಾಚುವಂತಹ ಪರಿಸ್ಥಿತಿ ನಿನ್ನದಾಗಿ ಹೋಗಿದೆ. ಕಂದ, ನಿನ್ನನ್ನು ಕೇಳುತ್ತಾ ಇದ್ದೇನೆ, ಯಾಕೆ ಮಗಳೇ ಇದೆಲ್ಲ ಯಾಕಾಯಿತು?
ಚಿಕ್ಕಮ್ಮ.